ಮಾರ್ನಿಂಗ್, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆಲ್ರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಕ್ಚುಲಿ ನಾನು ರೆಡಿ ಆಗಿದ್ದೀನಿ ಆಯಿತಾ, ಆಚೆ ಹೊರಗಡೆ ಹೋಗಬೇಕು. ಜಸ್ಟ್ ಈ ಒಂದು ವಿಡಿಯೋ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿ ಹಾಗೇನೆ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ಕೊನೆಯದಾಗಿ ವಿಡಿಯೋ ನೋಡೋರಿಗೆ ಗೊತ್ತಾಗತ್ತೆ, ಓಕೆನಾ? ಸೊ ಏನಪ್ಪ ವಿಚಾರ ಅಂತ ಅಂದರೆ, ರೀಸೆಂಟಾಗಿಂದ ಒಬ್ಳಿಗೆ ತುಂಬಾ ಕೊಬ್ಬು ಮೈ ಏರ್ಬಿಟ್ಟಿದೆ, ತುಂಬಾ ಏರ್ಬಿಟ್ಟಿದೆ. ಯಾರು ಏನು ವಿಚಾರನ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ನ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಡೆಫಿನೆಟ್ಲಿ ವಿಡಿಯೋಸ್ ಎಲ್ಲ ಇಷ್ಟ ಆಗುತ್ತೆ, because ನನ್ನ ಚಾನಲಲ್ಲಿ ಯಾರೇ ಒಬ್ಬರು ಬಂದು ಒಂದು ವ್ಲಾಗ್ ನೋಡಬೇಕಂದ್ರೆ ಅದರಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ, ಒಂದು ರೆಸಿಪಿ ಆಗಲಿ, ಒಂದು ಟಿಪ್ ಆಗಲಿ, ಏನೇ ಒಂದಾಗಲಿ ಇದ್ದೇ ಇರುತ್ತೆ. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ ನಿಮಗೆ ಟೈಟಲ್ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ನನಗಿದು ನೆಸೆಸಿಟಿ ಇಲ್ಲ ಆಯಿತಾ. ಸೊ ನಮಗೆ ಎಲ್ಲಿ ಟ್ರಿಗರ್ ಆಗಿದ್ದು ಅಂತ ಅಂದರೆ ಅದು ಅವ್ರವ್ರ ಪ್ರಾಬ್ಲಮ್. ಸೊ ಓಕೆ, ಸ್ಯಾರಿ ತೊಗೊಳ್ಳೋದು ಅದು ಅವ್ರಿಷ್ಟ, ತೊಗೊಳ್ದೇ ಇರೋದು ಇನ್ನೊಬ್ರು ಇಷ್ಟ, ಸೊ ಸೆಲ್ ಮಾಡ್ತಾ ಇರೋದು ಅವಳಿಷ್ಟ. ಸೊ ಇವ್ರಿವ್ರ ಮಧ್ಯದಲ್ಲಿ ಪಾಪ ನಾನು ನಿನ್ನೆ ಆ್ಯಕ್ಚುಲಿ ನನಗೆ ನಿಜ ಹೇಳ್ತೀನಿ, ಬೇರೆಯವ್ರ ವಿಡಿಯೋ ನೋಡೋಕ್ಕಷ್ಟು ಪೇಷನ್ಸ್ ನನಗಿಲ್ಲ, ಓಕೆನಾ? ಬಟ್ ನಾನು ಕೆಲವೊಬ್ಬರ ವಿಡಿಯೋನ ಕೊನೆಯವರೆಗೂ ವಿಡಿಯೋ ನೋಡಿದ್ದೀನಿ. ಯಾಕೆ ಗೊತ್ತಾ? ಸತ್ಯ ಸತ್ಯಾಂಶ ಏನು ಅಂತ ತಿಳ್ಕೊಬೇಕು ಅಂತ ಹೇಳಿ. ಆದರೆ ಏನು ಈ ಒಬ್ಳು ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಕ್ಕೂ, ಯಾಕಂದರೆ ಅವ್ರು ಆಡಿರೋ ಮಾತು ಹಾಗಿದೆ ಫ್ರೆಂಡ್ಸ್. ಸೊ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ I am really sorry. ಅವಳು ಮಾತಾಡ್ತಾಳೆ, ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರು, ಅವಳು ಪರವಾಗಿ ಮಾತಾಡೋ ಯಾರೇ ಆಗಲಿ ನನಗೆ ವಾಟ್ಸಪ್ ಮಾಡಿ ನಂಬರ್ ಹಾಕಿರ್ತೀನಿ, ನಂಗೆ ಅಷ್ಟು ಗಟ್ಸಿದೆ ಇಷ್ಟು ಗಟ್ಸಿದೆ ಅಂತ ಹೇಳಿ ಮಾತಾಡೋ ಇವಳು ಕಮೆಂಟ್ ಬಾಕ್ಸನ್ನೇ ಆಫ್ ಆಫ್ ಮಾಡಿ ಇಟ್ಕೊಂಡಿದ್ದಾಳೆ. ಒಂದು ಪಾಯಿಂಟ್, ಓಕೆನಾ? ನಮಗೆ ಅವ್ರಿಗೆ ಸಪೋರ್ಟ್ ಮಾಡಬೇಕು ಇಲ್ಲ ನಿಮ್ಗೆ ಸಪೋರ್ಟ್ ಮಾಡಬೇಕು, that is not my intention. ಅರ್ಥ ಮಾಡ್ಕೋ. ನಿನಗೆ ನೋಡೋಕ್ಕಾಗ್ಲಿಲ್ವಾ ಬೇರೆಯವ್ರ ಕೈಯಲ್ಲಿ ನಿನಗೆ ಇದಾರಲ್ಲ ಆ ನಿನ್ನ ಸಾಚಾಗಳು ಚೇಳಗಳು, ಸಾರಿ ನಂಗೆ ಅಷ್ಟು ಕೆಟ್ಟ ಕೆಟ್ಟ ಮಾತೆಲ್ಲ ಬರಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಆ ನಿನ್ನ ಚೇಳಗಳಿದಾರಲ್ಲ ಅವ್ರಿಗೆ ಹೇಳು, ನಾನು ವಿಡಿಯೋ ಕಳಿಸ್ಬಿಟ್ಟು ನೋಡು ಅವಳು ಏನು ಹೇಳಿದಾಳೆ ಅದನ್ನು ಬರ್ಕೊಂಡು ನನಗೆ ಹೇಳು ಅಂತ, ಓಕೆನಾ? ನನಗೆ ಎಲ್ಲಿ ಟ್ರಿಗರ್ ಪಾಯಿಂಟ್ ಆಗಿದ್ದು ಅಂತಂದರೆ, ಜಸ್ಟ್ ನಾನು ನಿನ್ನೆ ವಿಡಿಯೋದಲ್ಲಿ ಏನಂತ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದರೆ, ನೀವು ತೊಗೊಂಡಿರೋದು ಸ್ಯಾರಿ ಬಿಸ್ನೆಸ್ಸು, ಸೊ ನಿಮ್ಮಿಬ್ಬರದ್ದು ಏನಿದೆಯೋ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರಪಂಚ ಹೇಗನ್ನತ್ತೆ ಹೇಳಿ, ಓ ಇವರು ಹೆಣ್ಮಕ್ಳು ಜಗಳ ಯೂಟ್ಯೂಬಲ್ಲೂ ಶುರುವಾಯ್ತಾ ಅಂತ ಹೇಳಿ ಅಂತಾರೆ. ಸೊ ಹೆಣ್ಮಕ್ಳು ಎಲ್ಲರೂ ನಾವು ಹೆಣ್ಮಕ್ಳೇ ಅಲ್ವಾ? ಸೊ ಯೂಟ್ಯೂಬಲ್ಲೂ ನಮ್ಮ ಮರ್ಯಾದೆ ತಕ್ಕೊಳ್ಳೋದು ಯಾಕೆ ಬೇಡ, ಸ್ಟಾಪ್ ಮಾಡಿ. ನಿಮ್ದೇನಿದೆಯೋ ನೀವು ಮಾತಾಡಿ, ಅವ್ರದ್ದೇನಿದೆಯೋ ಅವ್ರು ಮಾತಾಡಲಿ. ಅದು ಬಿಟ್ಟು ಫ್ಯಾಮಿಲಿ ಸುದ್ದಿಗೆ ಹೋಗೋದು ಇದೆಲ್ಲ ತಪ್ಪು ಅಂತ ನಾನು ಹೇಳಿದ್ದೀನಿ ನನ್ನ ವಿಡಿಯೋದಲ್ಲಿ. ಸೊ ಅದು ಅವ್ರಿಗೆ ಟ್ರಿಗರ್ ಆದರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಎಲ್ಲೂ ನಿಮ್ಮದು ತಪ್ಪು ಅಂತಲೂ ಹೇಳಿಲ್ಲ. ಸೊ ಒಬ್ಬರು ಸ್ಯಾರಿ ಬಿಸ್ನೆಸ್ ಮಾಡೋರು ಕಸ್ಟಮರ್ ಹತ್ರ ಎಷ್ಟು ಚೆನ್ನಾಗಿರಬೇಕು ಅಂತ ಅಂದರೆ, ಅವರು ಮತ್ತೆ ಸ್ಯಾರಿ ನಮ್ಮ ಹತ್ರ ಪರ್ಚೇಸ್ ಮಾಡಬೇಕು ಪದೇ ಪದೇ, ಅರ್ಥ ಆಯ್ತಾ? ಅದು ಬಿಟ್ಬಿಟ್ಟು ದುಡ್ಡಿಗೆ ಮರ್ಯಾದೆ ಇಲ್ದಂಗೆ ಮಾತಾಡಿ, ಪಾಪ ನಿನ್ನೆ ನಂಗೆ ಆ ವಿಡಿಯೋ ನೋಡಬೇಕಾದ್ರೆ ನಿಜ ಬೇಜಾರಾಯಿತು. ವಯಸ್ಸಾಗಿರೋ ಅಜ್ಜಿಗೂ ಬೈದು, ಆಮೇಲೆ ಒಂದು ಸಾವಿರ ರೂಪಾಯಿಗೆ ಬೆಲೆ, ಆ ಸಾವಿರ ರೂಪಾಯಿಗೆಲ್ಲ ಇಷ್ಟೆಲ್ಲ ಡ್ರ್ಯಾಗ್ ಮಾಡೋದು, ಇದೆಲ್ಲ ಸೀನ್ ಮಾಡೋದು ಬೇಕಿತ್ತಾ ಅಂತ ಹೇಳಿ ಆ ಅಣ್ಣ ಹೇಳ್ತಾರೆ, ಅವ್ರ ಹಸ್ಬೆಂಡ್ ಹೇಳ್ತಾರೆ. ನಾನು ಹೇಳ್ತೀನಿ ಅಣ್ಣ, ಒಂದೇ ಒಂದು ವಿಚಾರ, ಆ ಸಾವಿರ ರೂಪಾಯಿ ಅವ್ರು ಪೇ ಮಾಡಿಲ್ಲ ಅಂದಿದ್ರೆ ನಿಮ್ಗೊಂದು ಬಿಸ್ನೆಸ್ ಆಗ್ತಿತ್ತಾ? ನನ್ನ ಕ್ವಶನಿಗೆ ನೀವು ಆನ್ಸರ್ ಮಾಡಿ, ನಾನು ಆಮೇಲೆ ಹೇಳ್ತೀನಿ. ಅವ್ರೊಂದು ಸಾವಿರ ರೂಪಾಯಿ ದುಡ್ಡು ಹಾಕಿ, ಸಾವಿರ ರೂಪಾಯಿ ಸಾವಿರದ ಐನೂರು ನಂಗೆ ಗೊತ್ತಿಲ್ಲ, ಬಟ್ ನೀವು ಅಂದಿದ್ದ ಮಾತು ಸಾವಿರ ರೂಪಾಯಿಗೆ ಇಷ್ಟೆಲ್ಲ ಡ್ರ್ಯಾಗ್ ಮಾಡಬೇಕಿತ್ತ ಅವರು, ಅದನ್ನ ಅಲ್ಲೇ ನಿಲ್ ನಿಲ್ಲಿಸ್ಬೋದಾಗಿತ್ತಲ್ಲ ಅಂತ ಇಷ್ಟೆಲ್ಲ ಮಾತಾಡೋ ನೀವು ಯಾಕೆ ಮತ್ತೆ ಇದನ್ನು ತುಂಬಾ ಡ್ರ್ಯಾಗ್ ಮಾಡ್ತಾ ಇರೋದು? ಆ್ಯಕ್ಚುಲಿ ಮಾಡ್ತಾ ಇರೋದು ನೀವೇನೆ. ಸೊ ನಿಮ್ಮ ಬಿಸ್ನೆಸ್ ಸರಿ ಆಯಿತು, ಏನೋ ಮಿಸ್ಟೇಕ್ಸ್ ಆಗುತ್ತೆ ಬಿಸ್ನೆಸ್ಸಲ್ಲಿ, ಇಲ್ಲ ಅಂತ ಹೇಳಲ್ಲ. ಆಗಿರೋ ಮಿಸ್ಟೇಕ್ನ ಅಕ್ಸೆಪ್ಟ್ ಮಾಡಿಕೊಂಡು, ಓಕೆ ಮೇಡಮ್ ಮಿಸ್ಟೇಕ್ ಆಗಿದೆ, ಸೊ ನಮಗೆ ವಾಪಸ್ ತೊಗೊಳಕ್ಕಾಗೋದಿಲ್ಲ, ಸೊ ಇದಿಲ್ಲಿಗೆ ಬಿಡಿ ಅಂತ ಹೇಳಿದ್ರು ಮುಗ್ದೋಗ್ತಿತ್ತು. ಸೊ ಅದನ್ನು ಬಿಟ್ಟು ಸಾವಿರ ರೂಪಾಯಿಗೆಲ್ಲ ಇಷ್ಟು ಮಾತಾಡ್ತಾರೆ, ಮತ್ತು ಅದೇ ಸಾವಿರ ರೂಪಾಯಿ ನಿಮಗೆ ಲೆಕ್ಕ ಇಲ್ವಲ್ಲ, ಮತ್ತು ಯಾಕೆ ಮತ್ತೆ ನೀವು ಸ್ಯಾರಿ ಎಕ್ಸ್ಚೇಂಜ್ ಮಾಡಿಲ್ಲ? ಅಥವಾ ಇಷ್ಟೆಲ್ಲ ವೀಡಿಯೋಸ್ ಮಾಡ್ತಾ ಇದ್ದಾರೆ, ನೀವೇನಾದರೂ ಅವ್ರ ದುಡ್ಡನ್ನ ವಾಪಸ್ ಅವ್ರಿಗೆ ಹಾಕಿದ್ದೀರಾ? ಹಾಕಿದ್ದೀರಾ ಹೇಳಿ ನನ್ನ ಕ್ವಶನ್ಗೆ. ಯಾಕಂದರೆ ನಾನು ಪಾಯಿಂಟ್ ಟು ಪಾಯಿಂಟ್ ಮಾತಾಡೋಳು, ಸುಮ್ಮ ಸುಮ್ಮನೆ ನನಗೆ ಬೇರೆಯವ್ರ ಸುದ್ದಿ ನಿಜಾನ ನಾವು ಇಂಟರ್ಫಿಯರ್ ಆಗೋಳೆ ಅಲ್ಲ, ಆಯಿತಾ? ನನ್ನ ಆ್ಯಟಿಟ್ಯೂಡ್ ಅದು. ಸೊ ನನಗೆ ಎರಡು ಪಾಯಿಂಟಲ್ಲಿ ಟ್ರಿಗರ್ ಆಯಿತು ಆ್ಯಸ್ ಎ ಯೂಟ್ಯೂಬರ್. ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಎಲ್ಲ ಮಾತಾಡ್ತಾರೆ ಅವಳ ಬಗ್ಗೆ. ಹೌದು ತಾಯಿ, ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದಾರಾ ನಿನಗೆ? ಒಂದೊಂದು ಸಬ್ಸ್ಕ್ರೈಬರ್ ಆದಮೇಲೆ ಅಲ್ವಾ ನೀನು ಚಿಕ್ಕ ಯೂಟ್ಯೂಬರಿಂದಾನೇ ಬೆಳೆದು ದೊಡ್ಡೋಳಾಗಿ ದೊಡ್ಡ ಯೂಟ್ಯೂಬರ್ ಆಗಿರೋದು ಅಲ್ವಾ? ಇವಾಗ ನೀನೇ ಹೇಳ್ತಾ ಇದೀಯ ಚಿಕ್ಕ ಚಿಕ್ಕ ಯೂಟ್ಯೂಬರು ಯಾವೊಳಗೆ ದಮ್ಮಿದೆಯೋ ಬರಲಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಲಿ. ದಮ್ಮಿನ ಪ್ರಶ್ನೆನೇ ಬೇಕಾಗಿಲ್ಲ. ಇವಾಗ ಸತ್ಯ ಯಾರ ಕಡೆ ಇದೆಯೋ ಆ ಕಡೆಗೆ ಜನ ಧ್ವನಿ ಮಾಡ್ತಾರೆ. ಸೊ ನಿಮ್ಮಷ್ಟು ಕರ್ಕಶಕವಾದ ಧ್ವನಿಯಲ್ಲಿ ಮಾತಾಡೋಕ್ಕೆ ನಮಗೆ ಬರಲ್ಲ, ಓಕೆನಾ? ಯಾಕಂದರೆ ನಾನು ಇದನ್ನು ಫಸ್ ಸ್ಪೆಸಿಫೈ ಮಾಡಬಾರ್ದು. ಸೊ ನೀನು ಮಾತಾಡಿರೋ ಮಾತುಗಳ ಮುಂದೆ ಇದೆಲ್ಲ ನಿಲ್ಲಂತ ಅನಿಸುತ್ತೆ ನಾನು ಮಾತಾಡ್ತಾ ಇರೋದು.
ಆಮೇಲೆ ಸಾವಿರ ರೂಪಾಯಿ ಬೆಲೆ ಗೊತ್ತಿಲ್ಲ, ಸಾವಿರ ರೂಪಾಯಿ ಬೆಲೆ ಗೊತ್ತಿಲ್ಲ ಅನ್ನೋ ಆ ಎಣ್ಣಂಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ ಬ್ರದರ್ ನಿಮಗೆ. ಸರಿ, ಮತ್ತು ಇಷ್ಟೆಲ್ಲ ಮಾತಾಡೋರು ಸಾವಿರ ರೂಪಾಯಿ ಅವ್ರ ದುಡ್ಡು ಏನು ಅವ್ರು ಪರ್ಚೇಸ್ ಮಾಡಿದಾರೋ ಅವ್ರಿಗೆ ಪೇ ಮಾಡಿಬಿಡಿ. ಯಾಕಂದರೆ ಹೌದು, ಅವ್ರು ಅವ್ರು ಬಡವರು, ಒಪ್ಕೋತೀನಿ. ನೀವು ಹೇಳಿದ್ರಲ್ಲ ಅವ್ರು ಟಾಪು ಫುಟ್ಪಾತಲ್ಲಿ ಸಿಗೋ ಟಾಪ್ ಹಾಕ್ತಾರೆ ಅವರು ಅಂತೆಲ್ಲ ಹೇಳಿ, ಹೌದು ಅವ್ರ ಪಾಪ ಫುಟ್ಪಾತಲ್ಲಲ್ವಾ ಜೀವನ ಮಾಡ್ತಾ ಇರೋದು, ಮತ್ತು ಅವ್ರ ದುಡ್ಡು ಯಾಕೆ ಬೇಕು ನಿಮಗೆ? ಫುಟ್ಪಾತಲ್ಲಿರೋರ ದುಡ್ಡು ನಿಮ್ಗೆ ಯಾಕೆ ಬೇಕು? ಆ ದುಡ್ಡನ್ನ ಅವ್ರ ಮುಖದ ಮೇಲೆ ಹಾಕಿ ನೋಡೋಣ, ಹಾಕ್ಬಿಟ್ಟು ವಿಡಿಯೋ ಮಾಡಿ ಹಾಕಿ ನೋಡಿ, ನಾವು ಒಳ್ಳೆಯವರೇ, ಅವ್ರ ಪಾ ಅವ್ರ ದುಡ್ಡು ಅವ್ರಿಗೆ ಪೇ ಮಾಡಿದ್ದೀವಿ, ನಮಗೆ ಸೀರೆನೂ ಬೇಡ ಅವ್ರ ದುಡ್ಡು ಬೇಡ ಅಂತ ಹೇಳಿ ಮಾಡಿ ನೋಡೋಣ. ಇದು ಮಾಡೋ ಯೋಗ್ಯತೆ ಇಲ್ಲ, ಕುತ್ಕೊಂಡು ಬಾಯಿಗೆ ಬಂದಂಗೆ ವಿಡಿಯೋ ಮಾಡೋದು. ಅದು ಬೇರೆ. ಇನ್ನೊಂದು ಸ್ಯಾಡ್ ಏನು ಗೊತ್ತಾ, ಈ ವಮ್ಮ ಯೂಟ್ಯೂಬರ್ ಆಗಿ ಇವಳು ಕೆಟ್ಟ ಕೆಟ್ಟ ಮಾತುಗಳನ್ನು ಬೈತಾ ಇರೋದು, ಅವ್ರ ಮಗನ್ನ ಮುಂದೆ ಇಟ್ಕೊಂಡು ವಿಡಿಯೋದಲ್ಲಿ ಅಲ್ವಾ ಮಗನೇ ಅಲ್ವಾ ಮಗನೇ ಅಂತ ಕೇಳ್ತೀಯಲ್ಲ ತಾಯಿ, ಮಹಾ ತಾಯಿ ಕಣಮ್ಮ ನೀನು. ಮಕ್ಕಳ ಮುಂದೆ ಯಾರಾದರೂ ಕೆಟ್ಟ ಕೆಟ್ಟ ಮಾತಲ್ಲಿ ಬೈದು ನಾಳೆ ದಿನ ಆ ಮಗುನೂ ನಿನ್ನ ಸಂಸ್ಕಾರ ಕಲ್ತ್ರೆ ಏನಮ್ಮ ಮಾಡ್ತೀಯಾ? ನಾನು ನಿಜ ಹೇಳ್ತೀನಿ, ನಾನು ಯಾರ ಹತ್ರ ರ್ಯಾಶಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ಇನ್ ಕೇಸ್ ನನ್ನ ಮಗ ನನ್ನ ಮುಂದೆ ಇದ್ದಾನೆ ಅಂದರೆ ನನಗೆ ಮೈಂಡ್ ಫುಲ್ ಕಾನ್ಸಂಟ್ರೇಷನ್ ಇರುತ್ತೆ, ಏನು ಮಾತಾಡ್ತಾ ಇದ್ದೀನಿ, ಏನು ಮಾತಾಡಬೇಕು ನನ್ನ ಮಗನ ಮುಂದೆ ಅಂತ. ಯಾಕಂದರೆ ಈ ದೇಶಕ್ಕೆ ಒಳ್ಳೆ ಪ್ರಜೆಯನ್ನು ಕೊಡಬೇಕು ಅಂತ ಹೇಳಿ ಒಬ್ಳು ಮದರ್ ಆಗಿ ತುಂಬ ಕಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಪ್ರಪಂಚ ಹೆಂಗಿದೆ ತಾಯಿ ಈಗ, ಅಂಥದ್ರಲ್ಲಿ ನಾವೊಂದು ಚಿನ್ನ ಮುತ್ತು ರತ್ನ ಅಂತ ಮಕ್ಕಳನ್ನ ಕೊಡಬೇಕು ಹೊರತು ಮಕ್ಕಳ ಮುಂದೆನೇ ನೀನು ಅಷ್ಟೂ ವಲ್ಗರ್ ಮಾತುಗಳನ್ನು ಮಾತಾಡಿ ನೀನು ಮಗನ್ನ ಕೇಳ್ತಾ ಇದೀಯ ಅಲ್ವಾ ಮಗನೇ ಅಲ್ವಾ ಮಗನೇ ಅಂತ. ಅವನು ಪಾಪ ಅವ್ನಿಗೆ ಏನು ಅರ್ಥ ಆಗುತ್ತೆ ಅಂತ ಅವ್ನು ಹಿಂಗಂತಾನೆ ಹೇಳು. ಮಕ್ಕಳನ್ನ ಸರಿ ಬಿಸ್ನೆಸ್ ಮಾಡ್ತಾರೆ, ಅದ್ರಲ್ಲಿ ನಮ್ಗೆ ಯಾವುದೇ ಥರದ ತೊಂದರೆ ಇಲ್ಲ, ಓಕೆನಾ? I really appreciate ಇಬ್ಬರನ್ನ ಮಕ್ಕಳನ್ನ ಹಾಕ್ಕೊಂಡು ಬಿಸ್ನೆಸ್ ಮಾಡೋದು, ಯೂಟ್ಯೂಬ್ ಚಾನಲ್ ರನ್ ಮಾಡೋದು, it's impossible, ಓಕೆನಾ? ನೀವು are you are doing great job. So ನನಗದಕ್ಕೆ ಹೆಮ್ಮೆ ಇದೆ, ಆಯಿತಾ? ನಮಗೆ ಒಂದು ಮಗು ಇದ್ಕೊಂಡೆ ನಮಗೆ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಮಾಡೋಷ್ಟೊತ್ತಿಗೆ ಆಗೋದಿಲ್ಲ, ಅಷ್ಟೂ ಒಂದು ರೀತಿ ಕಷ್ಟ ಆಗತ್ತೆ. ಆದರೆ ಪಾಪ ನೀವು ಮಕ್ಕಳನ್ನ ಹಾಕೊಂಡು ಮಾಡ್ತಾ ಇದ್ದೀರಾ, ಸೊ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ನಾನು ಆ ವಿಚಾರದಲ್ಲಿ. ಆದರೆ ಇಷ್ಟು ವರ್ಷಗಳ ಕಾಲ ಯಾರು ಮಾತಾಡದೇ ಇರೋರು ಇವಾಗ ಮಾತಾಡ್ತಾ ಇದ್ದಾರೆ ಅಂದರೆ ಅದು ನೀವೇ ನಿಮ್ಮ ಮರ್ಯಾದಿನ, ನಿಮ್ಮ ಪಾಪದ ಕೊಡನ ತುಂಬಿಸ್ಕೋತಾ ಇದ್ದೀರಾ. ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಡಿ. ನೀವು ಎಷ್ಟು ಬೇಗ ನಿಲ್ಲಿಸ್ತೀರೋ ಅಷ್ಟು ಬೇಗ ನಿಮ್ಮ ಮರ್ಯಾದೆ ಉಳಿಯುತ್ತೆ. ಇಲ್ಲ ಅಂದರೆ ನಂತರ ಇನ್ನೂ ಸಣ್ಣ ಚಿಕ್ಕ ಯೂಟ್ಯೂಬರ್ಸು ಚಿಕ್ಕ ಯೂಟ್ಯೂಬರ್ ಅಂದಿದ್ದಾರಲ್ಲ, ಅಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಎಲ್ಲ ಒಂದಾದರೆ ಆಮೇಲೆ ಏನು ಮಾಡ್ತೀರೋ ನಂಗೆ ನಿಜ ಗೊತ್ತಿಲ್ಲ. ಸೊ ಈ ಮಾತು ನಾನು ಹೇಳಬೇಕಿತ್ತು, ಯಾಕಂದರೆ ನಾನು ಔಟ್ಸೈಡ್ ಹೋಗಬೇಕು. ಸೊ ಆದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅವ್ರು ಆಡಿರೋ ಮಾತು ನಂಗೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ನನಗೆ ಅತ್ತೆ ಮಾವ ಇಲ್ಲ. ಪಾಪ ಆ ಅಜ್ಜಿನ ನೋಡಿದಾಗ ಅಯ್ಯೋ ಅನಿಸುತ್ತೆ. ನಾನು ಎಲ್ಲಾದರೂ ಆಚೆ ಹೋದಾಗಲೂ ಅಷ್ಟೇ, ಯಾರಾದರೂ ವಯಸ್ಸಾಗಿರೋರು ಕಂಡ್ರೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಯಾಕೆ ಗೊತ್ತಾ, ನನಗೆ ಅತ್ತೆ ಇಲ್ಲ. ನನ್ನ ಅತ್ತೆ ಇದ್ದಿದ್ರೆ ಅದೇ ಏಜ್ ಅವ್ರಾಗಿರ್ತಾರೆ, ಆಯಿತಾ? ಸೊ ನಮಗೆ ಹಂಗಿರುತ್ತೆ. ಬಟ್ ನೀವು ಹೇಳ್ತೀರಾ ನಮಗೆಲ್ಲ ಇದ್ದಾರೆ, ಎಲ್ಲ ಕೂತು ನ್ಯಾಯ ಮಾಡ್ತಾರೆ ಅಂತ. ಮತ್ತು ಇಷ್ಟೆಲ್ಲ ಮಾತಾಡ್ತಾ ಇದ್ರು ಅವ್ರು ಸುಮ್ಮನೆ ಇದ್ದಾರಾ? ಇಷ್ಟೆಲ್ಲ ಅಲ್ಕ ವಲ್ಗರು ಈ ಥರ ಮಾತುಗಳೆಲ್ಲ ಕೇಳಿಸ್ಕೊಂಡು ನಿಮ್ಮ ಮನೆಯವ್ರು ಸುಮ್ಮನೆ ಇದ್ದಾರಾ? ಇಲ್ಲಾಂದರೆ ಅವ್ರು ವಿಡಿಯೋ ನೋಡಿರ್ಲಿಕ್ಕಿಲ್ಲ ನಿಮ್ಮದು. ಒಂದ್ಸತಿ ನೀವು ಪಕ್ಕ ಕೂತ್ಕೊಂಡು ವಿಡಿಯೋ ತೋರಿಸಿ, ಆಮೇಲೆ ಏನು ಮಾತಾಡ್ತಾರೆ ಅವರು ಅಂತ ಹೇಳಿ ಲೈವಲ್ಲಿ ವಿಡಿಯೋ ಹಾಕಿ ನೋಡೋಣ. ಅಷ್ಟೂ ಗಟ್ಸಿರೋರು ನಿಮಗೆ ಗಟ್ಸ್ ಬಗ್ಗೆ ಮಾತಾಡ್ತೀರಲ್ವಾ, ಇದ್ರೆ ಬರಲಿ ಯಾವಳು ಹಂಗೆ ಹಿಂಗೆ ಅಂತ. ಯಾವಳೋ ಬೇಡ, ಎಲ್ಲರಿಗೂ ಅವ್ರದ್ದೇ ಆದಂತಹ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಸೊ ನಿಮ್ಮ ಪಾಡಿಗೆ ಇವಾಗ ಹೆಂಗಿದ್ರು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ವಾ, ನಾ ಹೇಳ್ದಾಗೇನೆ ಒಂದು ನಿಮ್ಮ ಪಾಡಿಗೆ ನೀವು ಇರೋಕ್ಕಾಗಲ್ವಾ? ಅವ್ರು ಹೇಳ್ತಾ ಇಷ್ಟೆಲ್ಲ ಡ್ರ್ಯಾಗ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಡ್ರ್ಯಾಗ್ ಮಾಡ್ತಾ ಇಲ್ಲ, ನೀವೇ ಡ್ರ್ಯಾಗ್ ಮಾಡ್ತಾ ಇರೋದು. ನಿಮ್ಮ ಬಿಸ್ನೆಸ್ನೂ ನೀವೇ ಹಾಳು ಮಾಡ್ಕೋತಾ ಇರೋದು. ಮಾತೆತ್ತಿದ್ರೆ ಕರ್ಮ ರಿಟರ್ನ್ಸ್, ಆ ಮಾತು ನನ್ನಲ್ಲೂ ಬರುತ್ತೆ. ಯಾಕಂದರೆ ನಾನು ಒಬ್ಳು ರಾಯರ ಪರಮ ಭಕ್ತೆ, ನಾನು ಯಾರ ಬಗ್ಗೆನೂ ಅಷ್ಟು ಸುಲಭವಾಗಿ ಮಾತಾಡೋದಿಲ್ಲ, ತಿಳ್ಕೊಬಿಡು. ಸೊ ರಾಯರ ಭಕ್ತೆ ನಾನು, ರಾಯರನ್ನ ಅಷ್ಟೂ ನಂಬ್ತೀನಿ. ರಾಯರು ನನ್ನ ಜೀವನದಲ್ಲಿ ಎಷ್ಟೋ ಬದಲಾವಣೆ ಮಾಡಿದ್ದಾರೆ, ಓಕೆನಾ? ನಾನು ಹೇಳ್ತಾ ಇರೋದು ಏನಂತಂದರೆ, ನೀನು ಹೇಳ್ತಾ ಇದೆಯಲ್ಲ ಡ್ರ್ಯಾಗ್ ಮಾಡ್ತಾ ಇದ್ದಾರೆ ಡ್ರ್ಯಾಗ್ ಮಾಡ್ತಾ ಇದ್ದಾರೆ ಅಂತ, ಆ್ಯಕ್ಚುಲಿ ನಿನ್ನ ಮರ್ಯಾದೆ ನೀನೇ ಕಳ್ಕೊತಾ ಇದೀಯಾ. ಮಾತೆತ್ತಿದ್ರೆ ದೇವ್ರ ಮನೇಲಿ ಕರ್ಪೂರ ಹಚ್ಚೋದು, ಆಮೇಲೆ ಮಾತೆತ್ತಿದ್ರೆ ಹೋಗಿ ಕರ್ಮ ರಿಟರ್ನ್ಸು ಕರ್ಮ ರಿಟರ್ನ್ಸು, ಮತ್ತು ಎಲ್ಲ ವಿಚಾರದಲ್ಲೂ ಗಂಡನನ್ನು ಎಳೆಯೋದು ಅಲ್ವಾ ಅಲ್ವಾ ಅಂತ. ಯಾಕೆ ನಿನಗೆ ಕಾನ್ಫಿಡೆನ್ಸೇ ಇಲ್ವಾ ನೀನು ಏನು ಹೇಳ್ತಾ ಇದೀಯಾ ಅಂತ? ಕಾನ್ಫಿಡೆನ್ಸ್ ಇಲ್ದೇನೆ ಇಷ್ಟೆಲ್ಲ ವಿಡಿಯೋಸ್ ಮಾಡ್ತಾ ಇದೀಯಾ, ಇಷ್ಟೆಲ್ಲ ಬಿಸ್ನೆಸ್ ಮಾಡ್ತಾ ಇದೀಯಾ, ಹೇಳು ನೋಡೋಣ. ಎಲ್ಲ ವಿಚಾರಕ್ಕೂ ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಕರ್ಪೂರ ಹಚ್ತೀನಿ. ಅದೇ ಪಾಪ ನೀನು ಮಾತಾಡಿರೋದು ಅವ್ರ ಮಕ್ಕಳ ಬಗ್ಗೆ, ಆಯಿತಾ? ಸ್ಯಾರಿ ತಗೊಂಡಿದ್ದು ಅವರು, ಕೊಟ್ಟಿರೋದು ನೀನು. ನಿಮ್ಮಿಬ್ಬರ ಜಗಳದಲ್ಲಿ ಮಕ್ಕಳೇನು ಮಾಡಿದ್ದಾರೆ? ಆಮೇಲೆ ಅದಕ್ಕೂ ಸಮರ್ಥನೆ ಕೊಟ್ಕೋತಾಳೆ ಗೊತ್ತಾ? ಏನಂತಂದರೆ, ನಂದು ನನ್ನ ಕಡೆ ನ್ಯಾಯ ಇದೆ, ಅದಕ್ಕೆ ನಾನು ಅವ್ರ ಮಕ್ಕಳನ್ನ ಬೈದೆ ಅಂತ. ಇದು ಎಷ್ಟರ ಮಟ್ಟಿಗೆ ಸರಿ ತಾಯಿ ನಿನಗೆ? ಹಾಂ, ನಿನ್ನ ಕಡೆ ನ್ಯಾಯ ಇದೆ ಅಂತ ನಿನಗೆ ಅನ್ಸುತ್ತಾ? ಮನಸ್ಸಾಕ್ಷಿ ಮುಟ್ಕೊಂಡು ಹೇಳು, ನನ್ನ ಕಡೆ ನ್ಯಾಯ ಇದೆ, ನಾನು ಮಾತಾಡಿದ್ದು ಕರೆಕ್ಟ್ ಅಂತ. ನಾವೆಲ್ಲ ಸುಮ್ಮನೆ ಆಗ್ಬಿಡ್ತೀವಿ. ನಾನಿವಾಗ ಹೇಳಕ್ಕೆ ಬಂದಿರೋ ವಿಚಾರ ಏನಪ್ಪ ಅಂತಂದರೆ, ದುಡ್ಡಿದೆ, ನನಗೆ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ದಯವಿಟ್ಟು ಮೆರೆಯಕ್ಕೆ ಹೋಗ್ಬೇಡ. ಅದೇ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಅನ್ಸ್ಕಪ್ ಅನ್ಸಬ್ಸ್ಕ್ರೈಬರ್ ಆದರೆ ಏನು ಮಾಡ್ತೀಯಾ? ಅವಾಗ ನೀನೂ ಚಿಕ್ಕ ಯೂಟ್ಯೂಬರೇ, ನೆನ್ಪಿಟ್ಕೋ. ಯಾಕಂದರೆ ನಮ್ಮ ಕನ್ನಡದ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದೋರು ಸಹ ನಿನ್ನಾಗೆ ಚಿಕ್ಕ ಯೂಟ್ಯೂಬರು ಇನ್ನೊಬ್ಬ ಯೂಟ್ಯೂಬರ್ ಅಂತ ಅವ್ರು ಯಾವತ್ತೂ ಸ್ಪೆಸಿಫೈ ಮಾಡಿಲ್ಲ. ಇನ್ನೂ ಅವ್ರಿಗೇನಾದ್ರೂ ಇಷ್ಟ ಆದರೆ ಬಂದು ಆ ಚಿಕ್ಕ ಯೂಟ್ಯೂಬರ್ ಯಾರು ಇರ್ತಾರಲ್ಲ ಅವ್ರಿಗೆ ಒಂದು ಕಮೆಂಟನ್ನು ಹಾಕಿ ಹೋಗ್ತಾರೆ, ಸಿಸ್ಟರ್ ಇವತ್ತು ನಿಮ್ಮ ವಿಡಿಯೋ ನೋಡಿದ್ರೆ ತುಂಬ ಚೆನ್ನಾಗಿದೆ, ನಂಗೆ ಖುಷಿ ಆಯಿತು ಅಂತ ಹೇಳಿ ಕಮೆಂಟ್ ಹಾಕ್ಬಿಟ್ಟು ಹೋಗ್ತಾರೆ. ಬಟ್ ನಿನ್ನಂಥ ಹೊಲಸು ಬಾಯಿಗೆ ಬಂದಿದ್ದೇ ಮಾತಾಡೋದು, ಬಾಯಿಗೆ ಬಂದಿದ್ದೇ ಮಾತಾಡೋದು. ಬಟ್ ನನಗಂತೂ ಎರಡು ವಿಚಾರದಲ್ಲಿ ತುಂಬ ಅಸಮಾಧಾನ. ಒಂದು ದುಡ್ಡಿನ ಬಗ್ಗೆ, ಅವರ ಮಾನ ಮರ್ಯಾದೆ ಬಗ್ಗೆ ಮಾತಾಡೋದು, ಆಮೇಲೆ ಫುಟ್ಪಾತ್ ಬಟ್ಟೆ. ಎಲ್ಲರೂ ಈ ಏನೋ ಪುಣ್ಯ ನಿಮ್ಮಪ್ಪ ನಿಮ್ಮಮ್ಮ ಚೆನ್ನಾಗಿ ಮಾಡಿಟ್ಟಿರೋದಾರೆ ದುಡ್ಡು ಕಾಸು ಆಸ್ತಿ, ನೀನು ಒಳ್ಳೊಳ್ಳೆ ಬಟ್ಟೆ ಹಾಕ್ತೀಯ, ಹಾಗಂತ ಎಲ್ಲರೂ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೋಬೇಕಂತ ಏನಾದರೂ ರೂಲ್ಸ್ ಇದೆಯಾ? ಆ್ಯಕ್ಚುಲಿ ನಿಮಗೆ ಬೆಳಗಾವಿ, ಉತ್ತರ ಕರ್ನಾಟಕ ಆ ಕಡೆ ಎಲ್ಲನೂ ಅಲ್ಲೂ ಒಬ್ಬರು ಫೇಮಸ್ ಯೂಟ್ಯೂಬರ್ ಇದ್ದಾರೆ, ಅವ್ರಿಗೂ ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದಾರೆ, ಕಲಾ ಮಾಧ್ಯಮ ಇಂಟರ್ವ್ಯೂ ಎಲ್ಲ ಮಾಡಿದ್ದಾರೆ ಅವರೂ. ಅವರು ಒಬ್ಬ ಹಳ್ಳಿ ಹುಡುಗಿ ಆಯಿತಾ, ಅವ್ರು ಹಾಕೋ ಬಟ್ಟೆನೇ ತಾನೇ ಅಷ್ಟೂ ಜನ ಸಬ್ಸ್ಕ್ರೈಬರ್ ಆಗಿರೋದು. ಅವರೇನು ನಿಂತಾರ ಲಕ್ಷ ಲಕ್ಷ ಕೊಟ್ಟು ಬಟ್ಟೆ ಹಾಕೋತಾರ, ಇಲ್ಲ ಸಾವಿರಗಟ್ಟಲೆ ಬಟ್ಟೆ ಹಾಕೋತಾರ? ಅವರು ಹಾಕೊಳ್ಳೋದು ನೂರು ಇನ್ನೂರು ಫುಟ್ಪಾತ್ ಬಟ್ಟೆನೇ ಅಲ್ವಾ? ಬಟ್ ಅದು ಸ್ಪೆಸಿಫೈ ಮಾಡಿರೋ ರೀತಿ ಇದೆಯಲ್ಲ, ಅದು ತುಂಬ ದೊಡ್ಡ ತಪ್ಪು. ಸೊ ಇದ್ರ ಬಗ್ಗೆ ಪಾಪ ಒಬ್ಬರು ಲಾಯರು ಸಹ ವಿಡಿಯೋ ಮಾಡಿದ್ದಾರೆ. ಯಾಕಂದರೆ ನ್ಯಾಯ ಎಲ್ಲಿದೆಯೋ ಅಲ್ಲಿ ನ್ಯಾಯಾಲಯ ಯಾವತ್ತೂ ಇರುತ್ತೆ ಅನ್ನೋಕ್ಕೆ ಅವರೇ ಸಾಕ್ಷಿ. ತುಂಬ ಖುಷಿ ಆಯಿತು ಮೇಡಮ್ ನೀವು ಮಾತಾಡಿದ್ದು ನೋಡಿ. ಇಲ್ಲ, ಅವಳಿಗೆ ಸ್ವಲ್ಪ ದುರಾಂಕಾರ ಏನಂತ ಹೇಳ್ತೀವಲ್ಲ, ಸಬ್ಸ್ಕ್ರಿಪ್ಷನ್ ಇನ್ಕ್ರೀಸ್ ಆಗಿರೋದು, ತುಂಬ ಸಬ್ಸ್ಕ್ರೈಬರ್ ಇದ್ದಾರೆ. ಆಮೇಲೆ ಆ ಸ್ಯಾರಿ ಬಿಸ್ನೆಸ್ ಗೊತ್ತಿಲ್ಲ ತಾಯಿಗೆ ಎಲ್ಲಿಂದ ಬಿಸ್ನೆಸ್ ಆಗ್ತಾ ಇದೆ ಅಂತ. ಆಗಲಿ, ಅದು ನಮಗೆ ಬೇಕಾಗಿಲ್ಲ, ಬಟ್ ಅದನ್ನು ತೋರಿಸೋ ಅವಶ್ಯಕತೆ ಇಲ್ಲ. ನನಗೆ ಇವತ್ತು ಇಷ್ಟು ಬಿಸ್ನೆಸ್ ಆಯಿತು, ಅಷ್ಟು ಬಿಸ್ನೆಸ್ ಆಯಿತು ಅಂತ. ಸಕ್ಸಸ್ ಆದವ್ರು ಯಾವತ್ತೂ ನಾನು ಸಕ್ಸಸ್ ಆಗಿದ್ದೀನಿ ಆಗಿದ್ದೀನಿ ಅಂತ ಕೊಚ್ಕೊಳ್ಳೋದಿಲ್ಲ, ಆದಷ್ಟು ಸೀಕ್ರೆಟಾಗಿ ಇಟ್ಕೊಂಡು ಸಕ್ಸಸ್ನ ಎಂಜಾಯ್ ಮಾಡ್ತಾರೆ. ಬಟ್ ಈ ಮಹಾತಾಯಿ ಹಂಗಲ್ಲ. ಏನೋ ರಿಯಲಿ ನನಗೆ ಆ ವಾಯ್ಸ್ ಸೀರಿಯಸ್ಲಿ I'm ಯಾರಿಗಾದ್ರೂ ಹರ್ಟ್ ಆಗಿದ್ರೆ I'm really sorry, but ಕೆಲವೊಂದು ಕೇಳಕ್ಕೆ ನನಗೆ ಆಗೋದೇ ಇಲ್ಲ. ಸೊ ಶೋರ್ ಈ ವಿಡಿಯೋ ಆದರೂ ನಿಮ್ಮವರೆಗೂ ರೀಚ್ ಆದರೆ ಸ್ವಲ್ಪ ಆದರೂ ಕುತ್ಕೊಂಡು ಯೋಚನೆ ಮಾಡಿ ಮಾಡ್ತಾ ಇರೋದು ಸರಿನಾ ತಪ್ಪಾ ನಾನು ಮಾತಾಡ್ತಾ ಇರೋ ವಿಚಾರದಲ್ಲಿ. ಯಾಕಂದರೆ ಮಾತಾಡೋ ಬರ್ದಲ್ಲಿ ಒಂದೊಂದು ಸತಿ ಮಾತುಗಳು ಬಂದ್ಬಿಡುತ್ತೆ, ಓಕೆನಾ? ಸೊ ಆ ಥರ ಮಾತುಗಳು ಬರ್ಸ್ಕೋಬೇಡಿ. ಚಿಕ್ಕ ಯೂಟ್ಯೂಬರ್ಸು ಆ ಥರ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಸೊ ಇವನ್ ನಾನು ಒಬ್ಬಳು ಚಿಕ್ಕ ಯೂಟ್ಯೂಬರೇ. ಸೊ ಚಿಕ್ಕ ಯೂಟ್ಯೂಬರಿಂದನೇ ದೊಡ್ಡ ಯೂಟ್ಯೂಬರ್ ಆಗಬೇಕು ಅಂತ ಕನಸನ್ನು ಸಹ ನಾನು ಇಟ್ಕೊಂಡಿದ್ದೀನಿ. ಸೊ ನಿಮ್ಮ ಹಾಗೆ ನಾವೂ ಬೆಳಿಬೇಕು, ಅದನ್ನು ಯೋಚನೆ ಮಾಡಿ. So this is last warning ಆಯ್ತು ನನಗನ್ಸಿದ ಪ್ರಕಾರ. ಇನ್ನೂ ವಾರ್ನಿಂಗ್ ಹೇಳಿಸ್ಕೋತೀರಾ, ಇನ್ನೂ ಉಗಿಸ್ಕೋತೀರಾ ಅಂದರೆ definitely I am ready. So ಬನ್ನಿ, ಫೇಸ್ ಟು ಫೇಸೇ ಮಾತಾಡೋಣ. ಆಯಿತು, ನೀವು ಲೈವ್ ಬನ್ನಿ, ನಾವು ಲೈವ್ ಬರ್ತೀವಿ, ಸರಿ ಮಾತಾಡೋಣ. ಯಾ ಯಾ ಚಿಕ್ಕ ಯೂಟ್ಯೂಬರ್ಸ್ ಅಂತ ಏನು ಮಾತಾಡಿದ್ದೀರಲ್ವಾ, ಬನ್ನಿ ಆಯಿತು ಮಾತಾಡೋಣ. ಮಾತಾಡೋಕ್ಕೆ ಮುಂಚೆ ಕ್ಲಾರಿಟಿ ನಿಮ್ಮಲ್ಲಿ ಇಟ್ಕೊಳ್ಳಿ. ಬೇರೆಯವರು ನಾನು ಇವ್ರದ್ದು ಸರಿ ಅಂತ ಹೇಳ್ತಾ ಇಲ್ಲ, ಹೌದು ನೀವು ಬೈದಾದ್ಮೇಲೆ ಅವರು ಬೈದಿದ್ದಾರೆ. ಸೊ ಜಗಳ ಇರೋದು ಯಾರ್ಯಾರಿಗೆ? ಹೆಣ್ಮಕ್ಳಿಗೂ ಹೆಣ್ಮಗ್ ಹೆಣ್ಮಗುಗೂ ಹೆಣ್ಮಗುಗೂ ಅಲ್ವಾ? ಸೊ ನೀವಿಬ್ಬರು ಫೈಟ್ ಮಾಡಿದ್ದಿದ್ರೆ there is no ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಸೊ ನೀವು ಕೊಡ್ ಕೊಡ್ತೀರಾ ಕೊಡಲ್ವಾ ಇಷ್ಟೇ ಅವ್ರು ಕೇಳಿದ್ದಾರೆ. ನೀವು ಇಲ್ಲ ಆಗಲ್ಲ ಅಂದಿದ್ರು ಮುಗ್ದೋಗ್ತಿತ್ತು, ಇಲ್ಲ ಕೊಡ್ತೀವಿ, ಇಲ್ಲ ಮನಿ ರಿಟರ್ನ್ ಮಾಡ್ತೀವಿ ಅಂದಿದ್ರು ಮುಗ್ದೋಗ್ತಾ ಇತ್ತು. ಬಟ್ ಸ್ಟಾರ್ಟ್ ಮಾಡಿ ಇವಾಗ ಫ್ಯಾಮಿಲಿ ಗಟ್ಲೆ ಪಾಪ ವಯಸ್ಸಾಗಿರೋ ಅಜ್ಜಿಗೆ ಬೈಯೋದು ಇದು ಎಷ್ಟರ ಮಟ್ಟಿಗೆ ಸರಿ? ಆಮೇಲೆ ಇದಕ್ಕೆ ಏನಂತಾರೆ ಗೊತ್ತಾ, ಮದ ಏರಿರೋ ಆನೆ ಅದಕ್ಕೆ ಲಗಾಮೇ ಇರೋದಿಲ್ಲ. ಮದ ಏರಿರೋ ಕುದುರೆಗೆ ಆನೆಗೆ ಮದ ಏರ್ಬಿಟ್ಟಿರುತ್ತೆ ತಲೆಗೆ, ಅದು ಸಿಕ್ಕದಾಗ ಹೋಗ್ತಾ ಇರುತ್ತೆ, ಅದಕ್ಕೆ ಯಾರು ಲಗಾಮ್ ಹಾಕಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ ಗೊತ್ತಾ, ಹುಚ್ಚಿಡ್ದಾಗ ಓಡಿ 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 ಎಲ್ಲೋಗುತ್ತೆ, ಊರು ಬಿಟ್ಟು ನಾಡು ಬಿಟ್ಟು ಕಾಡ್ಗೆ ಹೋಗ್ಬಿಡುತ್ತೆ. ಹಂಗೆ ಸಕ್ಸಸ್ ಅನ್ನೋದು ಯಾವತ್ತೇ ಆಗಲಿ ನಿಮ್ಮ ಮನಸ್ಸಲ್ಲಿರಬೇಕು. ತಲೆಗೆ ಏರಿದ್ರೆ ಹುಚ್ಚು ಕುದುರೆ ಆಗಿ ಓಡ್ತೀರ. ಸೊ ಇದಕ್ಕಿಂತ ಒಳ್ಳೆ ಮಾತಲ್ಲಿ ನಂಗೆ ಹೇಳಕ್ಕೆ ಬರೋದಿಲ್ಲ. ಸೊ if in case ಯಾರಿಗಾದ್ರೂ ಹರ್ಟ್ ಆಗಿದ್ರೆ ನಾನು ಸಾರಿ ಅಂತೂ ಕೇಳೋದಿಲ್ಲ, because ಮಾಡ್ತಾ ಇರೋದು ತಪ್ಪು. ಒಬ್ರು ಮಾಡ್ತಾ ಇರೋ ತಪ್ಪನ್ನು ತಪ್ಪು ಅಂತ ಹೇಳೋಕ್ಕೆ ಧೈರ್ಯ ಬೇಕು. ಆ ಧೈರ್ಯ ನಾನು ಮಾಡಿದ್ದೀನಿ. So I am very proud of myself. So ಇವಾಗ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಸೊ ಹೋಗಿರಿ ಸ್ವಲ್ಪ. ಆ್ಯಕ್ಚುಲಿ ಪಾಪ ಕಮೆಂಟ್ ಬಾಕ್ಸೇ ಓ ಕ್ಲೋಸ್ ಮಾಡಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಇನ್ನು ಯಾವ ಮಟ್ಟಿಗೆ ಅವ್ರಿಗೆ ಭಯ ಆಗಿರ್ಬೇಕು ಅಂತ ಹೇಳಿ. ಆ ಸಣ್ಣ ಯೂಟ್ಯೂಬರ್ಸ್ ಎಲ್ಲ ಒಂದಾದರೆ ಆ ನಿನಗಿರೋ ಸಬ್ಸ್ಕ್ರಿಪ್ಷನ್ ಏನಿದಾರಲ್ಲ ಅವರೆಲ್ಲ ಅನ್ಸಬ್ಸ್ಕ್ರೈಬ್ ಆದರೆ ಏನು ಮಾಡ್ತೀಯಾ? ಅವಾಗ ನೀನೂ ಚಿಕ್ಕ ಯೂಟ್ಯೂಬರ್ ಯೂಟ್ಯೂಬರೇ ಆಗೋದು. ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿಗೆ ಈ ಜಗಳ ಮುಗಿಸಿ, ಸಾವಿರ ರೂಪಾಯಿಗೆ ನಮಗೆ ಬೆಲೆ ಇಲ್ಲ ಆಯಿತಾ, ಅವ್ರಿಗೆ ಬೆಲೆ ಇದೆ, ಕೊಟ್ಬಿಡಿ ಅವ್ರು ಸಾವಿರ ರೂಪಾಯಿ ಅವರಿಗೆ ಕೊಟ್ಬಿಟ್ಟು ಕ್ಲಿಯರ್ ಮಾಡಿಬಿಡಿ. ಇಲ್ಲ ಇನ್ನು ಅವರು ಅವರು ನಮ್ಮ ಬಗ್ಗೆ ವಿಡಿಯೋ ಮಾಡಬಾರ್ದು, ನಾವು ಅವ್ರ ಬಗ್ಗೆ ವಿಡಿಯೋ ಮಾಡೋದಿಲ್ಲ ಅಂತ. ಸುಮ್ಮನೆ ಯಾಕೆ ಈ ಕೋಳಿ ಜಗಳ, ಜಡೆ ಜಗಳ, ಸುಮ್ಮನೆ ಇವಾಗ ಇದೊಂದು ಟ್ರೆಂಡ್ ಆಗಿಬಿಟ್ಟಿದೆ. ಯಾರ ಸುದ್ದಿ ಯಾರ ಸುದ್ದಿನ ಯಾರೋ ಮಾತಾಡಿಕೊಂಡು ಇನ್ಯಾರೋ ಅದನ್ನು ಮಜಾ ತಗೊಂಡು ಹೆಣ್ಮಕ್ಳ ಜಗಳ ಅಂದರೆ ನೋಡೋರ್ಗೆ ಎಷ್ಟು ಜನ ಖುಷಿ ಗೊತ್ತಾ ನಿಮಗೆ? ಅದನ್ನು ಯೋಚನೆ ಮಾಡಿ. ಸುಮ್ಮನೆ ನಿಮ್ಮ ಪಾಪದ ಕೂಡ ನೀವೇ ತುಂಬಿಸ್ಕೊತಾ ಇದ್ದೀರಾ. ಕರ್ಮ ರಿಟರ್ನ್ಸ್, ಕರ್ಮ ರಿಟರ್ನ್ಸ್. ತಾಯಿ ಅದು ನಿನಗೂ ಅನ್ವಯಿಸುತ್ತೆ. ನಿನ್ನ ಕರ್ಮ ಇದ್ರೆ ನಿನಗೂ ರಿಟರ್ನ್ ಆಗುತ್ತೆ. ನೀನು ಪೂಜೆ ಮಾಡೋ ಆ ಈಶ್ವರ ಏನು ಹೇಳ್ತೀಯಲ್ಲ ಆ ಥಾ ಆ ದೇವ್ರಿಗೂ ಕೂಡ ನೀನು ಮಾತಾಡ್ತಾರೋ ಆ ವಲ್ಗರ್ ಭಾಷೆ ಕೇಳಿಬಿಟ್ರೆ ದೇವರೇ ಓಡೋಗ್ಬಿಡ್ತಾರೆ ನಿಮ್ಮ ದೇವ್ರ ಮನೆಯಿಂದ. ಮಾತಾಡೋದ್ರಲ್ಲಿ ಫಸ್ಟು ಆ ಮಾತಿನ ಮೇಲೆ ನಿಗಾ ಇರಲಿ ತಾಯಿ ನಿನಗೆ. ನಾವಿನ್ನೇನೂ ಹೇಳಕ್ಕೆ ಹೋಗ್ತಾ ಇಲ್ಲ, ಸ್ವಲ್ಪ ಆದರೂ ಮೈಂಡ್ your language, ನಿನ್ನ ಭಾಷೆ ಬಗ್ಗೆ ಹಿಡಿತಾ ಇರಲಿ. ಮತ್ತೆ ಚಿಕ್ಕ ಯೂಟ್ಯೂಬರ್ ಅಂತ ಏನಾದರೂ ಬಂದರೆ ಸೊ ನಮಗೆ ನೀನು ಅಪಾಲಜಿ ಕೇಳಲೇಬೇಕು. ಚಿಕ್ಕ ಯೂಟ್ಯೂಬರ್ಸ್ ಅಂದ ಅಂತ ಅಂದಿದ್ದು I am sorry ಅಂತ ಹೇಳಿ ನೀನು ಒಪ್ಕೋಬೇಕು. ಅಲ್ಲಿವರೆಗೂ ನಮ್ಮ ಈ ಒಂದು ಇದು ನಿಲ್ಲೋದಿಲ್ಲ. ಸೊ ಯಾರೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ನೋಡ್ರಪ್ಪ, ಯಾರೆಲ್ಲ ಇದ್ದೀರಾ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು, ಬನ್ನಿ ಇಲ್ಲಿ ಹಾಜರಾಗಿ. ಎಷ್ಟು ಜನ ಕಮೆಂಟ್ ಮಾಡ್ತೀರೋ ಅವಳವರೆಗೂ ಹೋಗ್ಬೇಕಾದ್ರೆ ರೀಚ್ ಆಗಬೇಕು. So okay friends, thank you so much. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನಿಮಗೂ ಗೊತ್ತಾಗಿರುತ್ತೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ. ಸೊ ನಿಮಗೆ ಕಮೆಂಟ್ ಬಾಕ್ಸ್ ನಾನು ಯಾವತ್ತೂ ಆಫ್ ಮಾಡಲ್ಲ. ಸೊ ನನಗೆ ತುಂಬಾ ಇಂಪಾರ್ಟೆಂಟು ಜನಗಳ ಅಭಿಪ್ರಾಯ. ಸೊ ನಿಮ್ಮೆಲ್ಲರ ಅಭಿಪ್ರಾಯಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, thank you so much for watching friends. Lots of love. Bye bye.